ಶಿವಾಯ ನಮಃ.
ಶಂಭವೇ ನಮಃ.
ಓಂ ಶಿವಾಯ ನಮಃ.
ಪಿನಾಕಿನೇ ನಮಃ.
ಓಂ ಶಿವಾಯ ನಮಃ.
ಶಶಿಶೇಖರಾಯ ನಮಃ.
ಓಂ ಶಿವಾಯ ನಮಃ.
ದೇವಾಯ ನಮಃ.
ಓಂ ಶಿವಾಯ ನಮಃ.
ಅಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಕಪರ್ಧಿನೇ ನಮಃ.
ಓಂ ಶಿವಾಯ ನಮಃ.
ನೀಲಲೋಹಿತಾಯ ನಮಃ.
ಓಂ ಶಿವಾಯ ನಮಃ.
ಶಂಕರಾಯ ನಮಃ.
ಓಂ ಶಿವಾಯ ನಮಃ.
ಶೂಲಪಾಣಯೇ ನಮಃ.
ಓಂ ಶಿವಾಯ ನಮಃ.
ಖಟ್ವಾಂಗಿನೇ ನಮಃ.
ಓಂ ಶಿವಾಯ ನಮಃ.
ಶಿಪಿವಿಷ್ಟಾಯ ನಮಃ.
ಓಂ ಶಿವಾಯ ನಮಃ.
ಅಂಬಿಕಾನಾಥಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀಕಂಠಾಯ ನಮಃ.
ಓಂ ಶಿವಾಯ ನಮಃ.
ಭಕ್ತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಹರಾಯ ನಮಃ.
ಓಂ ಶಿವಾಯ ನಮಃ.
ಸರ್ವಾಯ ನಮಃ.
ಓಂ ಶಿವಾಯ ನಮಃ.
ತ್ರಿಲೋಕೇಶಾಯ ನಮಃ.
ಓಂ ಶಿವಾಯ ನಮಃ.
ಪರಮೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀ ಜಗದ್ಗುರು ದಾರುಕಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಘಂಟಾಕರ್ಣ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀ ಜಗದ್ಗುರು ಧೇನುಕರ್ಣ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಜಗದ್ಗುರು ವಿಶ್ವಕರ್ಣ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಗುರು ವೀರಗಂಗಾಧರ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಗುರು ಸಿದ್ಧಲಿಂಗ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ನೀಲಕಂಠಲಿಂಗ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ಜಗದ್ಗುರು ಭೀಮಾಶಂಕರಲಿಂಗ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ.
ವೀರಭದ್ರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ನಂದೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಯೋಗೀಶ್ವರಾಯ ನಮಃ.
ಓಂ ಶಿವಾಯ ನಮಃ.
ವೃಷಭೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಸ್ಕಂದೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ವೀರವನಾಥೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀ ಗವಿಸಿದ್ಧೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಶಾಂತವೀರಯತೀಂದ್ರ ಶಿವಾಚಾರ್ಯಾಯ ನಮಃ.
ಓಂ ಶಿವಾಯ ನಮಃ. ಶಿವಾಯ ನಮಃ.
ಹರ ಗುರುಕುಲಿಷ್ಟ ಗ್ರಾಮಕ್ಷೇತ್ರ ಕರ್ತೃ ದೇವಾನುದೇವತಾಭ್ಯೋ ನಮಃ.
ಓಂ ಶಿವಾಯ ನಮಃ.
ಓಂ ಜಯ ಶಿವ ಓಂಕಾರ.
ಭುಜ ಚಾರ ಚತುರ್ಭುಜ ದಶ ಭುಜ they ಸೋಭೆ ದಶ ಭುಜ they
ಭೋಲೆ ಸೋಭೆ
तीनों रूप निरखता रूप निरखता त्रिभुवन जन मोहे.
ಶಿವಜಿ
ಓಂ ಹರ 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 ಮಹಾದೇವ.
लक्षमाला
माला वनमाला रुंडमालाधारी भोले रुंडमालाधारी।
पुरारी संहारे कर कमलधारी। ओम हर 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 महादेव। हिमालय में श्री केदार विराजित नंदो ब्रह्मचारी भोले नंदो ब्रह्मचारी। नित्य
उठ भोग लगावत
दर्शन पावत महिमा अति भारी। ओम हर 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 महादेव। काशी में विश्वनाथ
विराजित नंदो ब्रह्मचारी भोले नंदो ब्रह्मचारी। नित्य उठ भोग लगावत शिवजी को दर्शन पावत महिमा अति भारी। ओम हर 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 महादेव।
त्रिगुणा स्वामी जी की आरती जो कोई नर गावे भोले प्रेम सहित गावे। कहत शिवानंद स्वामी मन भजत हर हर स्वामी मन वांछित फल पावे।
ओम हर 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 महादेव।
ओम कर्पूरगौरं
करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि।
कायेन वाचा मनसेन्द्रियैर्वा बुद्ध्यात्मना वा प्रकृते स्वभावं करोमि यज्ञ सकलं परस्मै सदा शिवायेति समर्पयामि। श्रीमा अम्बिकायेति समर्पयामि। त्वमेव माता च पिता त्वमेव, त्वमेव बन्धु च सखा त्वमेव, त्वमेव विद्या द्रविणं त्वमेव, त्वमेव सर्वं मम देव देवा। महाद्रिपार्श्वे च तटे रमन्तं सम्पूज्यमानं सततं मुनीन्द्रे। सुरासुरैर्यक्षमहोरगादे केदारनाथं शिवमीकमीडे। श्रीमदुमेशनाथं शरणं प्रपद्ये। हर ओम नमस्ते अस्तु भगवन् विश्वेश्वराय महादेवाय त्र्यंबकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः। ओम वागर्ताविव संपृक्तौ
ಪಾರ್ವತಿಪತಯೇ ಜಗದಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಯಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ.
ಜಯ
ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಕೇದಾರೇಶ್ವರ ಮಹಾರಾಜ ಕಿ ಸಿದ್ದೇಶ್ವರ ಮಹಾರಾಜ ಕಿ ಗವಿಶಾಂತವೀರಯತೀಂದ್ರ ಶಿವಾಚಾರ್ಯ ಮಹಾರಾಜ ಕಿ ಶ್ರೀ ಇಮ್ಮಡಿ ಶಾಂತವೀರ ಶಿವಾಚಾರ್ಯ ಮಹಾರಾಜ ಕಿ ಮಹಾತಪಸ್ವಿ ಲಿಂಗೈಕ್ಯ ಶಿವಯೋಗಿ ತಪೋಭೂಷಣ ಶ್ರೀ ಶಟಸ್ಥಲ ಬ್ರಹ್ಮ ಮುಮ್ಮಡಿ ಶಾಂತಲಿಂಗ ಶಿವಾಚಾರ್ಯ ಮಹಾರಾಜ ಕಿ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಭಗವಾನ್ ಕಿ ಕ್ಷೇತ್ರಪಾಲ ಭೈರವನಾಥ ಭಗವಾನ್ ಕಿ ದುರ್ಗಾ ಮಾತಾ ಕಿ ಸಾಂಬ ಜಯ ನಮಃ
ಜೈ. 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 ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ.
ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ವಂದೇ ಶಿವಸಾಂಬ ಜಯ ನಮಃ
ಜಯವಾಗಲಿ. ಶಾಂತಿ. ರೇಣುಕಂ. ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ.
ಕಷ್ಟ ಹರ್, ದುಃಖ ಹರ್, ಪಾಪ ಹರ್, ತಾಪ ಹರ್, ಶಾಪ ಹರ್, ಹರ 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 ಮಹಾದೇವ ಶಂಭೋ. ಸಮಸ್ತ ಕುಟುಂಬ ಪರಿವಾರ ವರ್ಗಸ್ಯ ಗುರುದೇವತಾ ಕುಲದೇವತಾ ಇಷ್ಟದೇವತಾ ಗ್ರಾಮದೇವತಾ ಸ್ಥಾನದೇವತಾ ಕ್ಷೇತ್ರದೇವತಾ ಕರ್ತೃದೇವತಾ ಅನುಗ್ರಹ ಆಶೀರ್ವಾದ ಅಂತಃಕರಣ ಕೃಪಾಕಾರುಣ್ಯ ಕೃಪಾದೃಷ್ಟಿ ಕೃಪಾನುಗ್ರಹ ಪ್ರಾಪ್ತಿಪೂರ್ವಕ ಪ್ರಾರಬ್ಧ ಕರ್ಮ ಶರೀರ ಕರ್ಮ ಪ್ರಾಯಶ್ಚಿತ್ತ ಕರ್ಮ ಆಗಾಮಿಕ ಕರ್ಮ ಆದಿಭೌತಿಕ ಕರ್ಮ ಆದಿದೈವಿಕ ಕರ್ಮ ಆಧ್ಯಾತ್ಮಿಕ ಕರ್ಮ ನಿವಾರಣ ಪೂರ್ವಕ ಗುರುಶಾಪ ಋಷಿಶಾಪ ಮಾತಾಪಿತೃಶಾಪ
ಪರಿವಾರವರ್ಗಸ್ಯ ಗುರುದೇವತಾ ಕುಲದೇವತಾ ಇಷ್ಟದೇವತಾ ಗ್ರಾಮದೇವತಾ ಸ್ಥಾನದೇವತಾ ಕ್ಷೇತ್ರದೇವತಾ ಕರ್ತೃದೇವತಾ ಅನುಗ್ರಹ ಆಶೀರ್ವಾದ ಅಂತಃಕರಣ ಕೃಪಾಕಾರುಣ್ಯ ಕೃಪಾದೃಷ್ಟಿ ಕೃಪಾನುಗ್ರಹ ಪ್ರಾಪ್ತಿಪೂರ್ವಕ ಪ್ರಾರಬ್ಧ ಕರ್ಮ ಶರೀರ ಕರ್ಮ ಪ್ರಾಯಶ್ಚಿತ್ತ ಕರ್ಮ ಆಗಾಮಿಕ ಕರ್ಮ ಆದಿಭೌತಿಕ ಕರ್ಮ ಆದಿದೈವಿಕ ಕರ್ಮ ಆಧ್ಯಾತ್ಮಿಕ ಕರ್ಮ ನಿವಾರಣ ಪೂರ್ವಕ ಗುರುಶಾಪ ಋಷಿಶಾಪ ಮಾತಾಪಿತೃಶಾಪ ಗೋಶಾಪ ಭೂಶಾಪ ಸ್ತ್ರೀಶಾಪ ಸಕಲ ಪಾಪ
ಗೋಶಾಪ ಭೂಶಾಪ ಸ್ತ್ರೀಶಾಪ ಸಕಲ ಪಾಪ ತಾಪ ದೋಷ ನಿವಾರಣ ಪೂರ್ವಕ ಉತ್ತರೋತ್ತರ ಸಕಲ ಸಮೃದ್ಧಿ ಯೋಗ ಆರೋಗ್ಯ ಯೋಗ ಆಯುಷ್ಯ ಯೋಗ ಇಷ್ಟಾರ್ಥ ಫಲ ಪ್ರಾಪ್ತಿ ಯೋಗ ಪ್ರಾಪ್ತಿ ಪ್ರಯುಕ್ತೇನ ಶ್ರಾವಣ ಮಾಸ ಸುಸಂದರ್ಭೆ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠಾಧ್ಯಕ್ಷ ಶ್ರೀ ಶಟಸ್ಥಲ ಬ್ರಹ್ಮ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಣಾಂ ಗುರುಪಾದ ಪೂಜಾಂ ಕರಿಷ್ಯೆ.
ತಾಪ ದೋಷ ನಿವಾರಣ ಪೂರ್ವಕ ಉತ್ತರೋತ್ತರ ಸಕಲ ಸಮೃದ್ಧಿ ಯೋಗ ಆರೋಗ್ಯ ಯೋಗ ಆಯುಷ್ಯ ಯೋಗ ಇಷ್ಟಾರ್ಥ ಫಲ ಪ್ರಾಪ್ತಿ ಯೋಗ ಪ್ರಾಪ್ತಿ ಪ್ರಯುಕ್ತೇನ ಶ್ರಾವಣ ಮಾಸ ಸುಸಂದರ್ಭೆ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠಾಧ್ಯಕ್ಷ ಶ್ರೀ ಶಟಸ್ಥಲ ಬ್ರಹ್ಮ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಣಾಂ ಗುರುಪಾದ ಪೂಜಾಂ ಕರಿಷ್ಯೆ.
ಸಾಂಬ ಜಯ ನಮಃ.
ಪಾರ್ವತಿ.
ನೀ ಕರುಣಿಸಿದೊಡೆ ನಾನು, ನೀ ಕರುಣಿಸಿದೊಡೆ ನಾನು, ನಾನು ಓಡಿ ಬಂದೆ. ನೀ ಕರುಣಿಸಿದೊಡೆ ನಾನು, ನೀ ಕರುಣಿಸಿದೊಡೆ ನಾನು, ನಾನು ಓಡಿ ಬಂದೆ. ಗುರುದೇವ ಗುರುದೇವ
ಗುರುದೇವ ಗುರುದೇವ, ನೀಯನ್ನ ತಂದೆ, ನೀಯನ್ನ ತಂದೆ.
ನೀ ಕೊಟ್ಟ ವಾಕ್ಯವೋ ಎಂದಿಗೂ ಮರೆಯೇ.
ನೀ ಕೊಟ್ಟ ವಾಕ್ಯವೋ ಎಂದಿಗೂ ಮರೆಯೇ.
ಏಕೆಂದು ಲೋಕಕ್ಕೆ ಕರೆದಂದೆ ಗುರುವೇ.
ಬೇಕೆಂದು ಲೋಕಕ್ಕೆ ಕರೆ ತಂದೆ ಗುರುವೇ. ಗುರುದೇವ ಗುರುದೇವ, ನೀ ಎನ್ನ ತಂದೆ.
ಎಡವಿದ ಬಡವಗೆ ಭಾಗ್ಯವೂ ದೊರೆತಂತೆ.
ಎಡವಿದ ಬಡವಗೆ ಭಾಗ್ಯವೂ ದೊರೆತಂತೆ.
ಕಡು ಮೂರ್ಖನ ತಂದು ಮಾಡಿದೆ ನಿನ್ನಂತೆ.
ಕಡು ಮೂರ್ಖನ ತಂದು ಮಾಡಿದೆ ನಿನ್ನಂತೆ. ಗುರುದೇವ ಗುರುದೇವ, ನೀ ಎನ್ನ ತಂದೆ.
ನರತನವು ಅಳಿದೆನ್ನ ಹರನ ಮಾಡಿದೆ ನೀನು.
ನರತನವೋ ಅಳಿದೆನ್ನ ಹರನ ಮಾಡಿದೆ ನೀನು.
ಜಗದ್ಗುರು ಭೀಮಾಶಂಕರ ಘನ ಮಹಿಮನು ನೀನು.
ಜಗದ್ಗುರು ಭೀಮಾಶಂಕರ ಘನ ಮಹಿಮನು ನೀನು. ಗುರುದೇವ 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 ಗುರುದೇವ, ನೀಯನ್ನ ತಂದೆ, ನೀಯನ್ನ ತಂದೆ, ನೀಯನ್ನ ತಂದೆ. ಹೃದಯ ವರಳಿಸೋ,
ಬಾಳ ನೌಕೆ ದಡವ ಕಾಣಿಸೋ.
ಗುರುವೆ ನಿನ್ನ ದಾಸನಾದ ದಯೆಯ ಕರುಣಿಸೋ, ಹೃದಯ ವರಳಿಸೋ, ನೌಕೆ ದಡವ ಕಾಣಿಸೋ, ನೌಕೆ ದಡವ ಕಾಣಿಸೋ.
ಬಾಳ ಬಾಳ ಗಣಪ ನಿನ್ನ ಬಾಳ ಹಣತೆ ಆರದಂತೆ ಕಾಯಲಿ.
ಗಣಪ ನಿನ್ನ ಬಾಳ ಹಣತೆ ಆರದಂತೆ ಕಾಯಲಿ.
ವೀಣಪಾಣಿ ಅಜರ ರಾಣಿ ಜ್ಞಾನದಾತೆಯಾಗಲಿ.
ವೀಣಪಾಣಿ ಅಜರ ರಾಣಿ ಜ್ಞಾನದಾತೆಯಾಗಲಿ.
ಗುರುವೆ ನಿನ್ನ ದಾಸ ನಾನು
ದಯೆಯ ಕರುಣಿಸೋ, ಹೃದಯ ವರಳಿಸೋ, ಬಾಳ ನೌಕೆ ದಡವ ಕಾಣಿಸೋ, ಬಾಳ ನೌಕೆ ದಡವ ಕಾಣಿಸೋ.
ಮುತ್ತುತಿಹದು ಅಂಧಕಾರ ಸುತ್ತಲೂ,
ಮುತ್ತುತಿಹದು ಅಂಧಕಾರ ಸುತ್ತಲೂ,
ನಿನಗೆ ತಾನೇ ಪೂಜೆಗೈವೆ ದಿವ್ಯ
ಸೊಡರನೆತ್ತಲು,
ನಿನಗೆ ತಾನೇ ಪೂಜೆಗೈವೆ ದಿವ್ಯ ಸೊಡರನೆತ್ತಲು. ಗುರುವೆ ನಿನ್ನ ದಾಸನಾದ ಹೃದಯ ಕರುಣಿಸೋ, ಹೃದಯ ವರಳಿಸೋ, ಬಾಳ ನೌಕೆ ದಡವ ಕಾಣಿಸೋ, ನೌಕೆ ದಡವ ಕಾಣಿಸೋ.
ಎನ್ನ ಶಿರವು ಇರಲಿ ನಿನ್ನ
ಪಾದಧೂಳ ಸ್ಥಳದಲ್ಲಿ,
ಎನ್ನ ಶಿರವು ಇರಲಿ ನಿನ್ನ ಪಾದಧೂಳ ಶರಣಲಿ.
ನೀನೆ ನೆಲಸು ಎಂದಿಗೆನ್ನ ಹೃದಯ ಪದ್ಮಸ್ಥಳದಲ್ಲಿ,
ನೀನೆ ನೆಲಸು ಎಂದಿಗೆಮ್ಮ ಹೃದಯ ಪದ್ಮಸ್ಥಳದಲ್ಲಿ. ಗುರುವೇ ನಿಮ್ಮ ದಾಸನಾದ ಹೃದಯ ಕರುಣಿಸೋ,
ಹೃದಯ ವರ್ಣಿಸೋ,
ಬಾಳ ನೌಕೆ ದಡವ ಕಾಣಿಸೋ, ಬಾಳ ನೌಕೆ ದಡವ ಕಾಣಿಸೋ,
ಬಾಳ ನೌಕೆ ದಡವ ಕಾಣಿಸೋ. बोलिए सच्चिदानंद स्वरूप भक्तवत्सल सद्गुरुनाथ भगवान के सांब जय नमः पार्वती शिव ಹರ ಹರ.
ಜೈ.
ಮಹದೇವ ಶಂಭೋ.
ಅಂತ ತಗೊಂತ್ರಿ. ಎಡಹಸ್ತದಲ್ಲಿ ಲಿಂಗವನ್ನು ಇಟ್ಕೊಂಡು ಇಲ್ಲಿ ಕರ್ಣಪ್ರಸಾದ ಇಸ್ಕೊಂಡು ಕರ್ಣಪ್ರಸಾದ ಸ್ವಲ್ಪ ಮುಂದೆ ಹೋಗಿ ತಗೋಬೇಕು. ಅಲ್ಲಿ ಭಸ್ಮವನ್ನು ಹಿಡ್ಕೊಂಡು ನಿಂತಿರ್ತಾರೆ. ಭಸ್ಮವನ್ನು ತಗೊಂಡು ಲಿಂಗಕ್ಕೆ ಧರಿಸ್ಬೇಕು. ಯಾವುದೇ ಕಾರಣಕ್ಕೂ ಕರ್ಣಪ್ರಸಾದದ ಕಣ ಭೂಮಿ ಕೆಳಗೆ ಚೆಲ್ಲಬಾರದು. ಕೆಳಗೆ ಚೆಲ್ಲಿದ್ರಿ ಅಂದ್ರೆ ಮಹಾಘೋರ ಪಾಪ ಬರುತ್ತೆ. ಹಾಗಾಗಿ ಚೆಲ್ಲಾರದಂತೆ ಎಡಹಸ್ತದಲ್ಲಿ ಲಿಂಗವನ್ನು ಹಿಡ್ಕೋಬೇಕು. ಪ್ರಸಾದವನ್ನು ತಗೊಳ್ಳುವಾಗ ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅಂತ ಹೇಳಬೇಕು. ಇಲ್ಲ ಅಂದ್ರೆ ಗುರು ಲಿಂಗ ಜಂಗಮ ಪಾದೋದಕ ಅಂತ ಹೇಳ್ಬೋದು. ನೀವು ಎಡಹಸ್ತವನ್ನು ಈ ಪ್ರಕಾರ ಒಂದ್ಸರಿ ಗಮನಿಸ್ರಿ. ಲಿಂಗ ಹೆಂಗಿರುತ್ತಲ್ಲ ತಗೊಂಡು ಮುಂದಿಡ್ರಿ, ಇಲ್ಲ ಬಲಗೈಯ ಬಿಗಿಯಾಗಿ ಹಿಡಿದು ಕರ್ಣಪ್ರಸಾದ ಬಗ್ಗೆ ತಗೋರಿ. ಎಡಹಸ್ತವನ್ನು ಬಲಗೈಗೆ ಒರೆಸ್ಕೋರಿ. ಆಮೇಲೆ ಭಸ್ಮ ಲೇಪನೆ ಮಾಡಿ ಅದ್ರೊಳಗೆ ಲಿಂಗಕ್ಕೆ ವಿಭೂತಿ ಹಚ್ಚಿ ಲಿಂಗವನ್ನ ಕರಡಿಗೆಲ್ಲಿ ಇಟ್ಕೋಬೇಕು. ಇದನ್ನ ಪ್ರತಿಯೊಬ್ಬರು ಮಾಡುವಂಥದ್ದು. ಕರ್ಣಪ್ರಸಾದ ತಗೊಂಡು ಆನಂತರ ಹಿಂಗೆ ಲೈನಿ ಮತ್ತೆ ಬರೋದು, ಆಮೇಲೆ ಪ್ರಸಾದ ಇಸ್ಕೊಂಡು ಹೊರಗೆ ಹೋಗಿ ಗದ್ಗೆ ದರ್ಶನ ಮಾಡುವಂಥದ್ದು. ಪ್ರತಿಯೊಬ್ಬರು ಲಕ್ಷ್ಯ ಇಡೋ ಮಾತಿಷ್ಟೇ, ಜೀವನದಲ್ಲಿ ಯಾರು ಶಾಶ್ವತರಲ್ಲ. ಯಾವ ಸಮಯದಲ್ಲಿ, ಯಾವ ರೂಪದಲ್ಲಿ, ಯಾವ ರೀತಿಯಲ್ಲಿ ಮನುಷ್ಯನಿಗೆ ಮೃತ್ಯು ಬರುತ್ತೋ ಗೊತ್ತಿಲ್ಲ. ಇರುವಷ್ಟು ದಿನ, ಎಷ್ಟು ಕಾಲ ಬದುಕ್ತೀವೋ ಅದಷ್ಟೇ ಸತ್ಯ. ಇರುವಷ್ಟು ಸಮಯ ನಾವೆಲ್ಲರೂ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದರ ಜೊತೆಗಿರೋಣ. ಯಾವಾಗಲೂ ಕೂಡ ಧರ್ಮ ಕೀರ್ತಿ ದ್ವಯಂ ಸ್ಥಿರ. ಧರ್ಮ ಮತ್ತು ಕೀರ್ತಿ ಇದು ಸ್ಥಿರವಾಗಿರುತ್ತೆ, ಸತ್ಯವಾಗಿರುತ್ತೆ, ಶಾಶ್ವತವಾಗಿರುತ್ತೆ. ಅದಕ್ಕೆ ಹೇಳ್ತಾರೆ, ನಿಂದಾ ನ ಕುರ್ವತಿ ಅನಾಹುತ ನ ಛಾಯಂತೆ. ಗುರು ನಿಂದೆಯಾಗಲಿ, ದೈವ ನಿಂದೆಯಾಗಲಿ, ಮಾತಾಪಿತೃ ನಿಂದೆಯಾಗಲಿ, ಇದು ಘೋರ ನರಕಕ್ಕೆ ಕಾರಣವಾಗತ್ತೆ. ಪ್ರತಿದಿನ ಪ್ರತಿಕ್ಷಣ ಭೂಲೋಕದಲ್ಲಿ ನರಕದ ಭಾವನೆಯನ್ನ, ದುಃಖವನ್ನ ಅನುಭವಿಸಬೇಕಾಗತ್ತೆ. ಹಾಗಾಗಿ ಆ ನಿಂದೆಯನ್ನು ಮಾಡುವಂಥದ್ದು ಬೇಡ. ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಗುರುಗಳಾಗಲಿ ನಿಮಗಿಷ್ಟ ಇದ್ದಲ್ಲಿ ನೀವು ಹೋಗಿ ದರ್ಶನ ಮಾಡ್ಕೊಳ್ಳಿ, ಇಷ್ಟ ಇಲ್ಲದೆ ಇದ್ದಲ್ಲಿ ನೀವು ತಟಸ್ಥ ಉಳಿರಿ. ಅವ್ರ ಬಗ್ಗೆ ಆರೋಪವನ್ನು ಮಾಡುವಂಥದ್ದು ಬೇಡ. ಅವ್ರು ದೊಡ್ಡವರು, ಇವ್ರು ಸಣ್ಣವರು, ಅವ್ರು ಹಾಗೆ ಇವ್ರು ಹೀಗೆ ಅನ್ನುವಂಥದ್ದು ಯಾರಿಂದಲೂ ಆಗೋದು ಬೇಡ. ಯಾಕಂತ ಕೇಳಿದ್ರೆ ಗುರುಶಾಪ ಕುಲಕ್ಷಯ ಅಂತೇಳಿ. ಗುರು ಯಾವ ಗುರುವಿನಲ್ಲಿ ಯಾವ ಶಕ್ತಿ ಇರುತ್ತೋ ಯಾರಿಗೂ ಗೊತ್ತಿರಲ್ಲ. ಕೆಲವರು ನೋಡ್ಲಿಕ್ಕೆ ಬಹಳ ಸರಳವಾಗಿರ್ಬೋದು, ಸಹಜವಾಗಿರ್ಬೋದು, ಸಾದಾ ಅಂತ ಅನ್ನಿಸ್ತಿರ್ಬೋದು. ಆದ್ರೆ ಅವರಲ್ಲಿ ಪೂರ್ವ ಜನ್ಮದ ಸುಕೃತದ ಕೆಲವಷ್ಟು ಸಿದ್ಧಿಗಳಿರುತ್ತೆ. ಆ ಸಿದ್ಧಿಯಿಂದ ಅವರು ನೊಂದ್ಕೊಂಡ್ರು ಅಂತ ಕೇಳಿದ್ರೆ ಆ ಶಾಪ ಪರಿವಾರವನ್ನು ನಾಶ ಮಾಡುತ್ತಷ್ಟೇ ಅಲ್ಲ, ಕುಲವನ್ನೇ ನಾಶ ಮಾಡುತ್ತೆ ಅಂತ ಸಿದ್ಧಾಂತ ಹೇಳುತ್ತೆ. ಹಾಗಾಗಿ ನೀವು ಬೇಡ ಅನಿಸ್ತಲ್ಲ, ಸುಮ್ಮನೆ ಇದ್ಬಿಡೋಣ. ಅವ್ರ ಬಗ್ಗೆ ನಿಂದೆ, ಆರೋಪ, ಅಪಮಾನಗಳು ಮಾಡುವಂಥದ್ದು ಇಡೀ ವಂಶಕ್ಕೆ ಹಾನಿಯಾಗತ್ತೆ ಅನ್ನುವಂಥದ್ದನ್ನು ಯಾರು ಮರಿಬಾರದು. ಇವತ್ತು ಅನೇಕ ಚರ್ಚೆ ಚಿಂತನೆಗಳು ನಡೀತಿದ್ದಾವೆ. ಆ ವಿಷಯದ ಬಗ್ಗೆ ಆನಂತರ ಸಭೆಯಲ್ಲಿ ಚಿಂತನೆ ಮಾಡುವಂಥವ್ರಾಗೋಣ. ಎಲ್ಲರೂ ಕರ್ಣಪ್ರಸಾದ ತಗೊಳ್ತಕ್ಕಂಥದ್ದು. ಈ ಕರ್ಣಪ್ರಸಾದದಲ್ಲಿ ಎಂಥ ಶಕ್ತಿ ಇರುತ್ತೆ ಅಂತ ಕೇಳಿದ್ರೆ, ಮಲತ್ರಯಗಳು ಅಂತ ಇದ್ದಾವೆ ನಮ್ಮಲ್ಲಿ. ಆಣವ ಮಲ, ಮಾಯಿ ಮಲ, ಕಾರ್ಮಿಕ ಮಲ. ಆಣವ ಮಲ ಅಂದ್ರೆ ಅಣು ಅಣುವಾಗಿರುವಂಥ ಧೂಳಿನ ಕಣ. ಆ ಧೂಳಿನ ಕಣ ಶರೀರದ ಮೇಲೆ ಅಂಟಿದಾಗ ನೀವು ಸರಿಯಾಗಿ ಸಾಬೂನು ಹಚ್ಚಿ ಅಥವಾ ಕಡಲೆ ಹಿಟ್ಟು ಹಚ್ಚಿ ಸಾಬೂನು ಸ್ನಾನವನ್ನು ಮಾಡಿದ್ರಿ ಅಂದ್ರೆ ಆ ಕೊಳೆ ದೂರವಾಗುತ್ತೆ.
ಆನಂತರ ಮಾಯಿ ಮಲ ಅಂತೇಳಿ. ಮಾಯ ಅಂದ್ರೆ ಕೆಲವೊಂದು ವ್ಯವಸ್ಥೆಯನ್ನ, ಸ್ಥಿತಿಯನ್ನ, ಗತಿಯನ್ನ, ಸಮಯವನ್ನ, ಸಂದರ್ಭವನ್ನ, ಘಟನೆಯನ್ನ ನೋಡಿ ಮನುಷ್ಯ ಹಾಗೆ ಆಗಬೇಕು, ಹಾಗೆ ಗಳಿಸಬೇಕು, ಹಾಗೆ ಬೆಳಿಬೇಕು ಅನ್ನೋ ಕಾರಣಕ್ಕಾಗಿ ಅನೇಕ ತಪ್ಪುಗಳು ಅವನಿಂದ ಆಗ್ತವೆ. ಆ ತಪ್ಪುಗಳು ಮಾಯೆಯಿಂದ, ಆ ಮಾಯೆಯಿಂದ ಅನೇಕ ತೊಂದರೆಗಳಾಗ್ತವೆ, ಅನೇಕ ಸಮಸ್ಯೆಗಳಾಗ್ತವೆ. ಆನಂತರ ಕಾರ್ಮಿಕ ಮಲ ಅಂತ, ಕರ್ಮ ಅಂದ್ರೆ ಕೆಲಸ, ನೀವು ನಿತ್ಯ ಮಾಡುವಂಥ ವೃತ್ತಿ, ವ್ಯವಸಾಯ, ಉದ್ಯೋಗ, ವ್ಯವಹಾರ, ನೌಕರಿ, ಯಾವುದೇ ವ್ಯಾಪಾರ ಯಾವುದೇ ಇರಲಿ, ಅದು ಮಾಡುವಂಥ ಸಂದರ್ಭದಲ್ಲಿ ಅನೇಕ ಪಾಪಗಳು ಪ್ರತಿಯೊಬ್ಬರಿಂದ ಆಗತ್ತೆ. ರೈತರಿಂದ ನಮ್ಮಿಂದ ಏನು ತಪ್ಪಾಗತ್ತೆ ಅನ್ನೋ ಪ್ರಶ್ನೆ ನಿಮಗೆ ಬರಬಹುದು. ಈಗ ನೀವು ಕೀಟನಾಶಕ ಹೊಡಿತೀರಿ, ಗೊಬ್ಬರ ಹಾಕ್ತೀರಿ, ಔಷಧಗಳು ಸಿಂಪಡಣೆ ಮಾಡ್ತೀರಿ, ಎಷ್ಟು ಜೀವಿಗಳ ಹತ್ಯೆ ಕಾರಣ ಆಗುತ್ತೆ. ಆನಂತರ ಅನೇಕ ವ್ಯಾಪಾರಗಳು ಕೊಡುವಾಗ ತಗೊಳ್ಳುವಾಗ ಆನಂತರ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಅನೇಕ ಸಮಸ್ಯೆಗಳು, ಭೂಮಿ ಹೂಡುವಾಗ ಎಷ್ಟೋ ಜೀವಿಗಳ ಮೃತ್ಯು ಹೊಂದ್ತವೆ. ಇದೆಲ್ಲದೂ ಕೂಡ ಪಾಪಕ್ಕೆ ಕಾರಣವಾಗುತ್ತೆ. ವ್ಯಾಪಾರ ಮಾಡುವಾಗ ವ್ಯಾಪಾರಸ್ಥರು ತೂಕದಲ್ಲಿ, ಕ್ವಾಲಿಟಿಯಲ್ಲಿ, ಕಂಪನಿಯಲ್ಲಿ, ಬ್ರ್ಯಾಂಡಲ್ಲಿ ಇವೆಲ್ಲದರಲ್ಲೂ ವ್ಯತ್ಯಾಸಗಳಾಗ್ತಾ ಇರುತ್ತೆ. ನೌಕರಿ ಮಾಡುವಂಥವ್ರು ನೌಕರಿಯಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಲಂಚ ತಗೊಳ್ಳೋದು, ಕೊಡೋದು, ಮಾಡೋದು, ಇದರಿಂದ ವ್ಯತ್ಯಾಸ ಆಗ್ತಾ ಇರುತ್ತೆ. ಇದಕ್ಕೆ ಕಾರ್ಮಿಕ ಮಲ ಅಂತ ಕರೀತಾರೆ. ಈ ಕರ್ಮ ಅನೇಕ ಜನ್ಮಗಳು, ಅನೇಕ ದುಃಖ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಇವುಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಯಾವುದಕ್ಕಿದೆ? ಇದು ಕರ್ಣಪ್ರಸಾದಕ್ಕಿದೆ. ಅದಕ್ಕೆ ಹೇಳ್ತಾರೆ, ಗುರುವ ನಿಂದಿಪಗೆ, ಹರನ ನಿಂದಿಪಗೆ, ಗುರುವ ಜರಿವ ಬಗೆ, ಕರ್ಣಪ್ರಸಾದಕ್ಕೆ ಅಂಜಲೆಂಬುವಗೆ ನಾಯಕ ನರಕ ತಪ್ಪದು ಅನ್ನೋ ಮಾತನ್ನ ಮಹಾತ್ಮರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಕರ್ಣಪ್ರಸಾದ ಮತ್ತು ಮಂದಿರದಲ್ಲಿರುವಂಥ ತೀರ್ಥ, ಅದರಲ್ಲಿ ವಿಶೇಷ ಶಕ್ತಿ ಇರುತ್ತೆ. ಅದನ್ನು ತಗೊಳ್ಳುವಾಗ ಭಕ್ತಿ, ಭಾವ, ಶ್ರದ್ಧೆ ಇರಬೇಕು. ಪ್ರತಿಯೊಬ್ಬರು ಕೂಡ ದೈವಾರಾಧನೆ, ನಿಮಗೆ ಎಷ್ಟು ಸಮಯ ಸಿಗುತ್ತೋ ಅಷ್ಟು ಭಗವಂತನ ಆರಾಧನೆ ಮಾಡ್ತಾ ಹೋಗಿ. ಅದು ನಿಮ್ಮ ಜೊತೆಗಿರುವಂಥ ಪುಣ್ಯದ ಗಂಟು. ಯಾವಾಗ ಸಮಸ್ಯೆ ಬರುತ್ತೆ ಆ ಬುತ್ತಿ ಗಂಟು ನಿಮಗೆ ಊಟಕ್ಕೆ ಹಸಿವಾದ ಹೇಗೆ ಬರುತ್ತೋ ಹಾಗೆ ಪಾಪ ಹೆಚ್ಚಾದಾಗ ಪುಣ್ಯ ಅದು ನಾಶ ಮಾಡುತ್ತೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಪ್ರತಿಯೊಬ್ಬರು ಈಗ ಲೈನಿ ಬರಬೇಕು, ಗಡಿಬಿಡಿ ಮಾಡ್ಕೋಬೇಡ್ರಿ. ಒಂದ್ ಲೈನ್ ಹಿಂಗೆ ಬರ್ರಿ, ಮತ್ತೆ ಹಿಂಗೆ ಪರಿಕ್ರಮ ಈ ಪ್ರಕಾರ ಬರುವಂಥದ್ದು. ಅಲ್ಲಿ ಆ ಕಡೆ ಭಸ್ಮ ಹಿಡ್ಕೊಂಡು ನಿಂತಿರ್ತಾರೆ, ನೀವು ಕರ್ಣ ಪ್ರಸಾದ ತಗೊಳ್ಳೋದು, ಅಲ್ಲಿ ಭಸ್ಮ ದರ್ಶಕೊಳ್ಳೋದು, ಮತ್ತೆ ಹಾಗೆ ಲೈನಿ ಆಮೇಲೆ ಪ್ರಸಾದ ಇಸ್ಕೊಂಡು ಮತ್ತೆ ಹೊರಗೆ ಗದ್ಗೆ ದರ್ಶನ ಮಾಡ್ಕೊಂತೀವಿ. ಕಾಲಹರ, ಕರ್ಮಹರ, ದುರಿತಹರ, ಪಾಪವೆಲ್ಲ, ಪರಿಹಾರ, ಅಯ್ಯಾಸಾದ್, ಮಹಾಪ್ರಸಾದ, ಪೂರ್ವಜನ್ಮ, ಇಹ ಜನ್ಮ, ಕರ್ಮ ನಿವಾರಣ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ಮೋಕ್ಷ ಗುರುವೇ, ಗುರುವಿನ ಗುರುವೇ, ಮಹಾಗುರುವೇ, ಪರಮಾರಾಧ್ಯ, ಮಹಾಮಾದ್ಯ, ಪಾದಪದ್ಮಗಳಲ್ಲಿ, ಶರಣಾರ್ಥಿ, ಗುರು ಕಂಡೆ, ಗುರುವಿನಿಂದ, ಲಿಂಗವ ಕಂಡೆ, ಲಿಂಗದಿಂದ, ಜಂಗಮವ ಕಂಡೆ, ಜಂಗಮದಿಂದ, ಪಾದೋದಕವ ಕಂಡೆ, ಪಾದೋದಕದಿಂದ, ಪ್ರಸಾದವ ಕಂಡೆ.
ಕಾಲಹರ, ಕರ್ಮಹರ, ದುರಿತಹರ, ಪಾಪವೆಲ್ಲ, ಪರಿಹಾರ, ಅಯ್ಯಾಸಾದ್, ಮಹಾಪ್ರಸಾದ, ಪೂರ್ವಜನ್ಮ, ಇಹ ಜನ್ಮ, ಕರ್ಮ ನಿವಾರಣ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ಮೋಕ್ಷ ಗುರುವೇ, ಗುರುವಿನ ಗುರುವೇ, ಮಹಾಗುರುವೇ, ಪರಮಾರಾಧ್ಯ, ಮಹಾಮಾದ್ಯ, ಪಾದಪದ್ಮಗಳಲ್ಲಿ, ಶರಣು ಶರಣಾರ್ಥಿ, ಗುರು ಕಂಡೆ, ಗುರುವಿನಿಂದ, ಲಿಂಗವ ಕಂಡೆ, ಲಿಂಗದಿಂದ, ಜಂಗಮವ ಕಂಡೆ, ಜಂಗಮದಿಂದ, ಪಾದೋದಕವ ಕಂಡೆ, ಪಾದೋದಕದಿಂದ ಪ್ರಸಾದವ ಕಂಡೆ.
ಪ್ರಸಾದದಿಂದ ಪುನೀತನಾದೆ.
ಪ್ರಸಾದದಿಂದ ಪುನೀತನಾದೆ.
ಗುರುದೇವ.
ಗುರುದೇವ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನನ್ನ ಪ್ರಸಾದ ಸ್ವೀಕರಿಸಲು ಅಪ್ಪಣೆಯಾಗಬೇಕು.
ನನ್ನ ಪ್ರಸಾದ ಸ್ವೀಕರಿಸಲು ಅಪ್ಪಣೆಯಾಗಬೇಕು.
ಗುರುದೇವ.
ಗುರುದೇವ. ಹರ ಹರ ಭೋಲೆ ನಮೋ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ.
ಮಲ್ಲೇಶ್ವರಾಯ
ನಮಃ ಶಿವಾಯ.
ಮಲ್ಲೇಶ್ವರಾಯ.
ಹರ ಹರ ಭೋಲೆ ನಮಃ ಶಿವಾಯ.
ಹರ ಹರ
ಭೋಲೆ ನಮಃ ಶಿವಾಯ.
ಹರ ಹರ ಭೋಲೆ
ನಮಃ ಶಿವಾಯ.
ಕಾಲೇಶ್ವರಾಯ ಹರ
ಹರ ಭೋಲೆ ನಮಃ ಶಿವಾಯ.
ಕಾಲೇಶ್ವರಾಯ ಮಹಾಕಾಲೇಶ್ವರಾಯ
ಹರ ಹರ ಭೋಲೆ ಹರ ಹರ ಭೋಲೆ ನಮಃ ಭೋಲೆ ನಮಃ ಶಿವಾಯ.
ಹರ ಹರ ಶಿವ ಓಂಕಾರೇಶ್ವರಾಯ
ಹರ ಹರ ನಮಃ ಶಿವಾಯ.
ಶ್ವರಾಯ ಹರ ಹರ ಭೋಲೆ ನಮಃ ನಮಃ ಶಿವ ಹರ ಹರ ಭೋಲೆ ನಮಃ ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಹರ ಹರ ಶಿವಾಯ ಓಂ ನಮಃ ಹರ ಹರ ಭೋಲಾಯ ಓಂ ನಮಃ ಹರ ಭೋಲೆ ವೈದ್ಯನಾಥೇಶ್ವರೇ ನಮಃ ಶಿವಾಯ. ನಾಥೇಶ್ವರಾಯ ವೈದ್ಯನಾಥೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ನಮಃ ಶಿವಾಯ ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ನಮಃ ಶಿವಾಯ ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ಭೀಮೇಶ್ವರಾಯ ಭೀಮಲಿಂಗೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ಭೀಮೇಶ್ವರಾಯ ಭೀಮಲಿಂಗೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ನಮಃ ಶಿವಾಯ ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ನಮಃ ಶಿವಾಯ ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ರಾಮೇಶ್ವರಾಯ ಶಿವ ರಾಮೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ರಾಮೇಶ್ವರಾಯ ಶಿವ ರಾಮೇಶ್ವರಾಯ ಹರ ಹರ ಭೋಲೆ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ. ನಾಗೇಶ್ವರಾಯ ಶಿವ ನಾಗೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ನಾಗೇಶ್ವರಾಯ ಶಿವ ನಾಗೇಶ್ವರಾಯ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ
ಹರ ಹರ ಭೋಲೆ ನಮಃ ಶಿವಾಯ.
ಕೃಷ್ಣೇಶ್ವರಾಯ ಶಿವ ಕೃಷ್ಣೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ಕೃಷ್ಣೇಶ್ವರಾಯ ಶಿವ ಕೃಷ್ಣೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ
ಹರ ಹರ ಭೋಲೆ ನಮಃ ಶಿವಾಯ.
ಮಧುಮೇಶ್ವರಾಯ ಶಿವ ಮಧುಮೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ಮಧುಮೇಶ್ವರಾಯ ಶಿವ ಮಧುಮೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ
ನಮಃ ಶಿವಾಯ.
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ
ಹರ ಹರ ಭೋಲೆ ನಮಃ ಶಿವಾಯ.
ತುಂಗೇಶ್ವರಾಯ ಶಿವ ತುಂಗೇಶ್ವರಾಯ ಹರ ಹರ ಭೋಲೆ
ನಮಃ ಶಿವಾಯ.
ತುಂಗೇಶ್ವರಾಯ ಶಿವ ತುಂಗೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ
ಹರ ಹರ ಭೋಲೆ ನಮಃ ಶಿವಾಯ.
ಕಲ್ಪೇಶ್ವರಾಯ ಶಿವ ಕಲ್ಪೇಶ್ವರಾಯ ಹರ ಹರ ಭೋಲೆ ನಮಃ ಶಿವಾಯ. ಕಲ್ಪೇಶ್ವರಾಯ ಶಿವ ಕಲ್ಪೇಶ್ವರಾಯ
ಹರ ಹರ ಭೋಲೆ
ನಮಃ ಶಿವಾಯ ನಮಃ ಶಿವಾಯ
ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ.
ಭುವನೇಶ್ವರಾಯ ಶಿವ
ಭೋಲೇಶ್ವರಾಯ, ಹರ ಹರ ಭೋಲೆ ನಮಃ ಶಿವಾಯ. ಭೋಲೇಶ್ವರಾಯ ಶಿವ ಭೋಲೇಶ್ವರಾಯ, ಹರ ಹರ ಭೋಲೆ ನಮಃ ಶಿವಾಯ.
ನಮಃ ಶಿವಾಯ, ಓಂ ನಮಃ ಶಿವಾಯ.
ಹರ ಹರ ಭೋಲೆ ನಮಃ ಶಿವಾಯ.
ಭೈರೇಶ್ವರಾಯ ಭೈರವನಾಥೇಶ್ವರಾಯ,
ಹರ ಹರ ಭೋಲೆ ನಮಃ ಶಿವಾಯ.
ಗಂಗಾಧರಾಯ ಶಿವ ಗಂಗಾಧರಾಯ,
ಹರ ಹರ.